ಚಿಟಿಕೆ ಅರಿಶಿನ ಪುಡಿಯನ್ನು ಬಳಸೋದ್ರಿಂದ ನಮ್ಮ toilet ಹಾಗೂ ಬಾತ್ರೂಮ್ಗಳಲ್ಲಿ ಚಮತ್ಕಾರಿಯಾಗುವಂತಹ ರೀತಿಯಲ್ಲಿ ಒಂದು ಕಾರ್ಯವೇ ನಡೆಯುತ್ತೆ. ಏನು ಈ ಒಂದು ಅರಿಶಿನ ಪುಡಿಯ ಕಾರ್ಯ ಬಾತ್ರೂಮ್ ಹಾಗೂ toilet ರೂಮ್ಗಳಲ್ಲಿ ಎಷ್ಟು ಉಪಯುಕ್ತಕಾರಿಯಾಗಿರುತ್ತೆ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಅದೇ ರೀತಿಯ ಕೆಲವೊಂದು ಯೂಸ್ಫುಲ್ ಟಿಪ್ಸ್ಗಳು ನಿಮಗಾಗಿ ಇದೆ, ವಿಡಿಯೋವನ್ನು ಕೊನೆವರೆಗೂ ನೋಡಿ. ನೀವೇ ನೋಡ್ತಾ ಇರ್ಬೋದು, ಬಾತ್ರೂಮ್ ಟೈಲ್ಸ್ಗಳೆಲ್ಲ ತುಂಬಾ ಗಲೀಜಾಗಿತ್ತು. ನಾನು ಮುಂದೆ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಸೊ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ ಹೇಳಿ. ಸೊ ಇಲ್ಲಿ ನಾನು ಹೆಚ್ಚಿನದಾಗಿ ಯಾವುದೇ ರೀತಿಯ ಶ್ರಮವನ್ನು ವಹಿಸದೇ ಈಸಿಯಾಗಿ ಕ್ಲೀನ್ ಮಾಡಿದ್ದೀನಿ. ಬನ್ನಿ ಅದನ್ನು ಹೇಗೆ ಮಾಡಿದೆ ಅಂತೇಳಿ ಹೇಳ್ತಾ ಹೋಗ್ತೀನಿ. ಫಸ್ಟ್ ಒಂದು ಬೌಲನ್ನು ತೆಗೆದುಕೊಳ್ಳಿ. ಅದಕ್ಕೆ ಮನೆಯಲ್ಲಿ ಬಳಸುವಂತಹ ಅಡುಗೆ ಸೋಡಾ ಅಥವಾ ಬೇಕಿಂಗ್ ಸೋಡಾವನ್ನು ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಟೈಲ್ಸ್ ಅಥವಾ ಬಾತ್ರೂಮ್ ಮೂಲೆಗಳಲ್ಲಿ ಕೊಳೆ ಏನಾದರೂ ಕೂತಿದೆ ಅಥವಾ ಕಲೆ ಕಟ್ಟಿದೆ, ಅದನ್ನು ನೋಡಿಕೊಂಡು ಎಷ್ಟು ಮಟ್ಟಿಗೆ ಕೊಳೆ ಅಥವಾ ಕಲೆ ಏನಾದರೂ ಆಗಿದೆ ನೋಡಿಕೊಂಡು ನೀವು ಕ್ವಾಂಟಿಟಿಯನ್ನು ಹೆಚ್ಚಿಸ್ಕೊಳ್ತಾ ಹೋಗಿ. ಇಲ್ಲಿ ನಾನು ಸೋಡಾ, ಉಪ್ಪು, ಸ್ವಲ್ಪ ಸರ್ಫ್ ಅಂತ ಹೇಳಿದರೆ ಡಿಟರ್ಜೆಂಟ್ ಪೌಡರನ್ನು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಒಂದು ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ನಾನು ಒಂದು ಹಾಫ್ ಲೆಮನನ್ನು ಹಾಕ್ಕೊಳ್ತಾ ಇದ್ದೀನಿ. ಲೆಮನ್ ಅಥವಾ ವಿನೆಗರ್, ಅದು ಇಲ್ಲ ಅಂತ ಹೇಳಿದರೆ ಬೇರೆ ರೀತಿಯ ಹುಳಿಗಳೆಲ್ಲ ಇರುತ್ತೆ ನೋಡಿ, ಸೊ ಅದನ್ನು ಕೂಡ ನೀವು ಇಲ್ಲಿ ಬಳಸ್ಕೊಳ್ಬಹುದು. ನೀಟಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಬೇಕಿಂಗ್ ಸೋಡಾವನ್ನು ಬಳಸಿರೋದ್ರಿಂದ ಒಂದು toilet ಹಾಗೂ ಬಾತ್ರೂಮ್ಗಳ ಟೈಲ್ಸ್ಗಳ ಮೇಲೆ ಏನಾದರೂ ಕೊಳೆ ಅಥವಾ ಕಲೆ ಏನಾದರೂ ಕಟ್ಟಿದರೆ, ಸೊ ಈ ಬೇಕಿಂಗ್ ಸೋಡಾವನ್ನು ಬಳಸ್ಕೊಂಡು ನಾವು ಈಸಿಯಾಗಿ ಆ ಒಂದು ಕಲೆ ಮತ್ತು ಕೊಳೆಯನ್ನು ರಿಮೂವ್ ಮಾಡ್ಕೊಳ್ಬಹುದು. ಆ್ಯಂಡ್ ಇಲ್ಲಿ ಉಪ್ಪನ್ನು ಬಳಸಿರೋದ್ರಿಂದ ಒಂದು ರೀತಿ ಶೈನಿಂಗ್ ಕೂಡ ಇರುತ್ತೆ. ಇಲ್ಲಿ ನಾನು ಅರಿಶಿನ ಪುಡಿಯನ್ನು ಯಾಕೆ ಹಾಕಿದ್ದೀನಿ ಅಂತ ಹೇಳಿದರೆ, toilet ಮತ್ತು ಬಾತ್ರೂಮ್ಗಳಲ್ಲಿ ಏನಂತ ಹೇಳಿದರೆ ಬ್ಯಾಕ್ಟೀರಿಯಲ್ಗಳಂತೂ ಸಹಜವಾಗಿ ಇದ್ದೇ ಇರುತ್ತೆ. ಸೊ ಈ ರೀತಿ ಇರುವಂತಹ ಬ್ಯಾಕ್ಟೀರಿಯಲ್ಗಳು ತುಂಬ ಇದ್ದಾಗ ಏನಾಗುತ್ತೆ, ನಮಗೆ ಯೂರಿನ್ ಇನ್ಫೆಕ್ಷನ್ ಆಗುತ್ತೆ ಅಥವಾ ಮಕ್ಕಳಿಗೆ ಹುಷಾರಿಲ್ದಂಗೂ ಕೂಡ ಆಗಬಹುದು. ಸೊ ಈ ರೀತಿ ಇರುವಂತಹ ಬ್ಯಾಕ್ಟೀರಿಯಾಗಳನ್ನು ಕೊಲ್ಲೋಕೆ ನಾನಿಲ್ಲಿ ಅರಿಶಿನ ಪುಡಿಯನ್ನು ಬಳಸ್ಕೊಂಡಿದ್ದೀನಿ. ಈ ಒಂದು ನಿಮ್ಮ ಟರ್ಮರಿಕ್ ಪೌಡರು ಒಂದು ರೀತಿಯ ಆ್ಯಂಟಿಬಯೋಟಿಕ್ ಆಗಿ ಕೆಲಸ ಮಾಡೋದ್ರಿಂದ ಸೊ ಹಾಗಾಗಿ ನಾನಿಲ್ಲಿ ಅರಿಶಿನ ಪುಡಿಯನ್ನು ಬಳಸ್ಕೊಂಡಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಬಿಸಿ ನೀರನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ನೀವೇ ನೋಡ್ತಾ ಇರ್ಬೋದು ನೋಡಿ ಎಷ್ಟು ಒಂದು ಗಲೀಜಾಗಿದೆ ಟೈಲ್ಸ್ಗಳೆಲ್ಲ. ಇದನ್ನು ನಾನು ಟೈಲ್ಸ್ಗಳ ಮೇಲೆ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಇದನ್ನು ಒಂದು ಬಾಟಲಲ್ಲೇ ಹಾಕ್ಕೊಂಡು ಬೇಕಿದ್ರೆ ಸ್ಪ್ರೇ ಮಾಡ್ಕೊಳ್ಬಹುದು, ಇಲ್ಲಾಂದರೆ ಕೈಯಿಂದ ಬೇಕಿದ್ರೆ ಚಿಂಪಿಸ್ಕೊಳ್ಬಹುದು. ನೋಡಿ, ಇದನ್ನು ಹಾಕಿ ಒಂದು 10 ನಿಮಿಷ ಬಿಡಬೇಕು ನೀವು. ಒಂದು 10 ನಿಮಿಷ ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಇವಾಗ ಒಂದು ರೀತಿ ಕಲೆಗಳೆಲ್ಲ ಬಿಟ್ಟಿರುತ್ತೆ. ನೀವು ಮನೆಯಲ್ಲಿ ಏನು ರೆಗ್ಯುಲರಾಗಿ ಕ್ಲೀನ್ ಮಾಡೋಕ್ಕೆ ಬಳಸ್ತೀರಲ್ವ ಬ್ರಷ್ ಅಥವಾ ಪೊರ್ಕೆ ಏನಾರು ಇತ್ತು ಅಂತ ಹೇಳಿದರೆ ಜಸ್ಟ್ ಲೈಟಾಗಿ ಬ್ರಷ್ ಮಾಡಿದ್ರು ಓಕೆ, ಅದು ನೀಟಾಗಿ ಅಲ್ಲಿರುವಂತಹ ಕೊಳೆಯೆಲ್ಲ ನೀಟಾಗಿ ರಿಮೂವ್ ಆಗುತ್ತೆ. ಸೊ ಹಾಗಾಗಿ ನಿಮಗೆ ಮೇಯ್ನ್ ಇಲ್ಲಿ ಟರ್ಮರಿಕ್ ಪೌಡರನ್ನು ಬಳಸಿರೋ ಉದ್ದೇಶ ಇರುವಂತಹ ಬ್ಯಾಕ್ಟೀರಿಯಾಗಳನ್ನು ಕೊಲ್ಲೋಕ್ಕೋಸ್ಕರ ನಾನಿಲ್ಲಿ ಅರಿಶಿನ ಪುಡಿಯನ್ನು ಬಳಸಿದ್ದೀನಿ. ನೆಕ್ಸ್ಟ್ ನೀವೇ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಕ್ಲೀನ್ ಆಗ್ತಾ ಇದೆ ಅಂತ ಹೇಳಿ. ಇನ್ ಕೇಸ್ ಏನಾದ್ರು ಪಬ್ಲಿಕ್ ಟಾಯ್ಲೆಟೆಲ್ಲ ಅಥವಾ ಅಲ್ಲೇನಾದ್ರು ಕ್ಲೀನ್ ಮಾಡೋರು ಇದ್ದೀರಾ ಅಂತ ಹೇಳಿದರೆ, ಅಥವಾ ಪಬ್ಲಿಕ್ ಟಾಯ್ಲೆಟ್ ಏನಾದರೂ ಕ್ಲೀನಿಂಗಲ್ಲಿ ಇರಬೇಕು ಅಂತ ಹೇಳಿದರೆ, ಸೊ ಅಲ್ಲಿ ನೀವು ವಿನೆಗರ್ ಮತ್ತು ಅರಿಶಿನ ಪುಡಿಯನ್ನು ಬಳಸೋದ್ರಿಂದ ಸೊ ಈ ಯೂರಿನ್ ಇನ್ಫೆಕ್ಷನ್ ಅಂತೂ ಆಗುತ್ತೆ. ಕೆಲವೊಬ್ಬರಿಗೆ ಪಬ್ಲಿಕ್ ಟಾಯ್ಲೆಟ್ಗಳನ್ನು ಬಳಸಿದಾಗ ಯೂರಿನ್ ಇನ್ಫೆಕ್ಷನ್ ಆಗುತ್ತೆ, ನೀಟ್ ಇರಲ್ಲ, ಅಲ್ಲಿ ತುಂಬ ಜನ ಹೋಗಿ ಬಂದು ಅಲ್ಲಿ ಮೋಷನ್ಸ್ಗಳೆಲ್ಲ ಪಾಸ್ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದರೆ ಸೊ ಒಂದು ರೀತಿ ಇನ್ಫೆಕ್ಷನ್ಸ್ ಅಂತೂ ಆಗೇ ಆಗುತ್ತೆ. ಸೊ ಹಾಗಾಗಿ ಏನಾದ್ರು ಮಾಡಿ ಅಂತ ಹೇಳಿದರೆ ಇಲ್ಲಿ ನೀವು ಜಸ್ಟು ವಿನೆಗರ್ ಅಥವಾ ಲೆಮನ್ ಅಥವಾ ಅರಿಶಿನ ಪುಡಿಯನ್ನು ಹಾಕಿ ನೀವು ಕ್ಲೀನ್ ಮಾಡೋದ್ರಿಂದ ಸೊ ಪಬ್ಲಿಕ್ ಟಾಯ್ಲೆಟನ್ನು ಕೂಡ ನೀವು ನೀಟಾಗಿ ಇಟ್ಕೊಳ್ಬಹುದು. ಸೊ ನೀವೇ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ ಹೇಳಿ. ಸೊ ಇಲ್ಲಿ ನಾನು ಯಾವುದೇ ರೀತಿಯಾಗಿ ಹೆಚ್ಚಿನ ಶ್ರಮವನ್ನು ವಹಿಸಿ ನಾನೇನು ಚಂದ ರಬ್ಬೇನು ಮಾಡಿಲ್ಲ ಅಥವಾ ತಿಕ್ಕೂ ಇಲ್ಲ. ಸೊ ಈಸಿಯಾಗಿ ಲೈಟ್ ಬ್ರಷ್ ಮಾಡಿದ್ದೀನಿ ನಾನು. ನೀವೇ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಕ್ಲೀನಾಗಿದೆ ಅಂತ ಹೇಳಿ. ಸೊ ಇದನ್ನು ಕೂಡ ನೀವು ಮನೆಯಲ್ಲಿ ಟ್ರೈ ಮಾಡಿ. ಟಿಪ್ಸ್ ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.